ಇದು BBMP ಅವರು ಕಸನ ಅವ್ರು ತಗೊಂಡು ಹೋಗ್ದಲ್ಲೇ ರೋಡಲ್ಲಿ ಬಿಟ್ಟಿರೋ ಅಂತ ಕಸ, ಅವ್ರ ಕಸನ ತಂದ್ಬಿಟ್ಟು ಅವ್ರಿಗೆ ಕೊಡೋ ಅಂತ ಪ್ರಯತ್ನ. ಯಾಕೆ ಅಂತ ಹೇಳಿದ್ರೆ ನಾವು ಮೂರ್ನಾಲ್ಕು ಸಲ ಮನವಿ ಕೊಟ್ಟಿದ್ದೀವಿ, ಯಾವ ಅಧಿಕಾರಿಗಳು ಸಹ ಸ್ಪಂದಿಸ್ತಾ ಇಲ್ಲ, ಎಲ್ಲೂ ಸಹ ಕಸಗಳನ್ನ ಎತ್ಕೊಂಡು ಹೋಗುವಂತ ಕೆಲಸ ಮಾಡ್ತಾ ಇಲ್ಲ.
ಕಾರ್ಡ್ ಕೊಡಿ ಬ್ರೋ, ಕಾರ್ಡ್ ಕಾರ್ಡ್.
ಮನೆಯಲ್ಲಿರೋ ಕಸನ ತಗೊಂಬಂದು ಅವರು ಏನು ಸಾರ್ವಜನಿಕರು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಮನೆ ಮುಂದೆ ತಗೊಂಡೋಗ್ಬಿಟ್ಟು ಎಸೆಯುವಂತ ಕೆಲಸನ ಈಗ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದ್ರೆ ಅವರ ಕೆಲಸನ ಅವ್ರು ಮರ್ತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲಾ ಕಡೆ ನೀವು ಮಹದೇವಪುರದಲ್ಲಿ ಎಲ್ಲೆಲ್ಲಿ ಯಾವ ಪ್ರತಿಯೊಂದು ರಸ್ತೆಗೆ ಹೋದ್ರೂ ಎಲ್ಲೂ ಡಸ್ಟ್ಬಿನ್ಗಳಿಲ್ಲ. ಎಲ್ಲಾ ಸಾರ್ವಜನಿಕರು ತಂದು ಹಾಕಿರೋಂಥ ಕಸನ ಇವರು ಎಷ್ಟೋ ವರ್ಷ ಆದ್ರೂ ತೆಗೆಯುವಂತ ಕೆಲಸ ಮಾಡಿಲ್ಲ. ಹಾಗಾಗಿ ಅವ್ರ ಕಸನ ತಂದ್ಬಿಟ್ಟು ಅವ್ರಿಗೆ ಕೊಡೋಂತ ಇದೊಂದು ಪ್ರಯತ್ನ.
ಇವತ್ತು ಮಾನ್ಯ DCM ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಯಾರ್ಯಾರು ಸಾರ್ವಜನಿಕರು ತಂದು ರೋಡ್
ಮೊನ್ನೆ ವರ್ತೂರ್ ಪ್ರಕಾಶ್ ಹೇಳ್ತಾ ಇದ್ದಾರೆ, ತಾವು ಬಕೆಟ್ ಹಿಡಿತೀರೋ ಡ್ರಮ್ ಹಿಡಿತೀರೋ ಹಿಡೀರಿ, ಅದರಲ್ಲಿ ಸೆಂಟ್ರಲ್ಲಿ ದೇವೇಗೌಡ ಅವರೇ ಬೇಕು ಮತ್ತು DK Shivakumar ಅವರೇ. ತಾವು ಡ್ರಮ್ ಎಲ್ಲ ಬೀರುಗಳು ಎಲ್ಲ ಅಪಾರ್ಟ್ಮೆಂಟ್ಗಳು ವಿಲ್ಲಾಗಳಲ್ಲಿ ತುಂಬಿಸ್ಕೊಬಿಟ್ಟಿದ್ದೀರಾ, ಲೂಟಿ ಹೊಡೆದ್ಬಿಟ್ಟು. ಅದನ್ನ ಫಸ್ಟ್ ನಿಲ್ಲಿಸಿ. ತಮ್ಮ ಹೇಳಿಕೆಗಳು ನಿಮ್ಗೆ ಕೊಟ್ಟಿರುವಂಥದ್ದು ಅಧಿಕಾರಿಗಳನ್ನ ಇನ್ನು ಸೇವೆ ಮಾಡ್ಕೋತೆ. 5 ಗ್ಯಾರಂಟಿಗಳು ಕೊಟ್ಟಿದ್ದೀರಾ, ಯಾರು ತಲುಪ್ತಾ ಇದೆ? ನಿಮ್ಮ ಮೇಲೆ ವೋಟ್ ಪಡೆಯುವಂತ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತಿನ ದಿನ ನಾನು ಕಾಡುಗುಡಿ ವಾರ್ಡಲ್ಲಿ ತುಂಬಾ ಜೀವನ ಮಾಡುವಂತ ಆ ಕಾಡುಗಳಿಂದ ಮಾಡ್ತಾ ಇದ್ದೀರಾ. ತಾವು ಏನಿದೆ ಇದಕ್ಕೆಲ್ಲ ತಾವು
ಧಿಕ್ಕಾರ ಧಿಕ್ಕಾರ.
420 ಸರ್ಕಾರಕ್ಕೆ ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬಡ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ಜೆಡಿಎಸ್ ಹೋರಾಟಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತಿನ ಉದ್ದೇಶಗಳನ್ನ ಈಗಾಗಲೇ ನಾವು ಹೇಳಿದ್ದೀವಿ. ಏನು ಅಂತ ಕೇಳಲಿಕ್ಕೆ ಯಾವ ಒಬ್ಬ ಅಧಿಕಾರಿ ಸಹ ಬರ್ತಾ ಇಲ್ಲ. ಅದೇ ಎಲ್ಲಾದ್ರೂ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಲೈನ್ ನಿಂತಿರ್ತಾರೆ, ಸರದಿ ಸಾಲಲ್ಲಿ ನಿಂತ್ಕೊಂಡು ಆ ಕೆಲಸಗಳನ್ನ ಮಾಡ್ತಾರೆ. ಇವತ್ತು ನಾವೆಲ್ಲರೂ ಬಂದಿರೋಂಥ ನಿಮ್ಮೆಲ್ರಿಗೂ ತಿಳಿದಿದೆ, ಜಿಬಿಎ ಮಾಡ್ತಾರಂತ ಕರ್ಮಕಾಂಡಗಳನ್ನ ನಾವೆಲ್ಲರೂ ಎತ್ತಿಡಿತಾ ಇದೀವಿ. ಜೆಡಿಎಸ್ ಮುಖಂಡರಾಗಿರ್ಬೋದು ಅಥವಾ ಕಾರ್ಯಕರ್ತರಾಗಿರ್ಬೋದು, ನೀವೆಲ್ಲರೂ ತಿಳ್ಕೊಬೇಕಾಗಿರೋದೇನಂದ್ರೆ, ಇವತ್ತು ಎಲ್ಲಾರ ಮನೆ ಮುಂದೆ ಎತ್ಕೊಂಡೋಗಿ ಕಸಗಳನ್ನ ಚೆಲ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಾರ್ವಜನಿಕರದೇ ತಪ್ಪು ಅಂತ ಕಾರಣಗಳನ್ನ ಕೊಡ್ತಿದ್ದಾರೆ. ನಿಮ್ಮೆಲ್ಲರೂ ಇಲ್ಲ ಇಲ್ಲ ಅವ್ರು ಇಲ್ಲೇ ಬರ್ತಾರೆ.